I thank all the people, especially the Sameer, Sameera Zameer, Sameer Sameer ಏ ಜಮೀರ್, ಮಿನಿಸ್ಟರ್ ಜಮೀರ್, ಕಲಿಯೋ. ಆ ಪೆಹಲ್ಗಾಮಲ್ಲಿ ಇಪ್ಪತ್ತಾರು ಜನ ಕೊಂದಿದ್ದಕ್ಕೆ ಜಮೀರು ನಾನು ಯುದ್ಧಕ್ಕೆ ಹೋಗ್ತೀನಿ, ಮಿನಿಸ್ಟರ್ ಜಮೀರ್ ನಾನು ಯುದ್ಧಕ್ಕೆ ಹೋಗ್ತೀನಿ ಬಾಂಬ್ ಕಟ್ಕೊಂಡು ಅಂತ. ಇಷ್ಟು ದೊಡ್ಡ ಹತ್ಯಾಕಾಂಡ ಆಗಿದೆ. ಅವನ್ ಜಮೀರು ಚಾಮರಾಜಪೇಟೆ M L A minister, housing minister, ಬಾಯೇ ತೆಗ್ದಿಲ್ಲ ರೀ. ಇವನು ಏನ್ ಬುಳ್ಳೆ ಬಿಡ್ತಾನ್ರಿ ಇವನು ಜಮೀರು? ನೀವೇ ಯೋಚನೆ ಮಾಡಿ. ಆ ಪಹಲ್ಗಾಮ್ ಹತ್ಯಾಕಾಂಡಕ್ಕೆ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಬಾಂಬ್ ಕಟ್ಕೊಂಡು, ಬಾಂಬ್ ಅಲ್ಲ ಗುರು, ಬಾಯಿ ಬಿಡ್ಲಿಲ್ಲ ಇಲ್ಲಿ. ಹತ್ಯಾಕಾಂಡಕ್ಕೆ ಬಾಯಿ ಬಿಡ್ಬೇಕಲ್ಲ. National travels owner, Chamarajpet M L A ಮಾತೆತ್ರ ಐದು ಲಕ್ಷ ಕೊಡೋದು, ವಿಡಿಯೋ ಮಾಡೋದು, ಬಾಯ್ ಬಾಯ್. ये क्या हो गया भाई? आप पहलगाम पहलगाम हत्याकांड के लिए जि- जिसमें छब्बीस लोगों को गोली मार दिया ना, आप तो बम लेके जाने वाले थे, इधर क्या हो गया धर्मस्थला में? आप तो सीएम के साथ में रहते हो ना हमेशा. जो भी सीएम बनता है जमीर उसके साथ में जा, चाहे वो कुमारण्णा हो या सिद्धण्णा हो। बट जो जो जमीर पहलगाम के विचार में बॉम्ब लेके जाने वाला था, में मुंह तो को नहीं खुल रहा है. ಏಯ್ ಜಮೀರ್, ನಿನಗಿಂತ ಆ ಚಿಕ್ಕ ಹುಡ್ಗ ಸಮೀರು ಅದೇ ಹೇಳದ್ ಕಣ, ನಿಮ್ಮಂತವ್ರಿಗೆಲ್ಲ ಅಧಿಕಾರ ಬೇಕು ಲೇ ಜಮೀರಾ. ಆ ಆ ಇವರು ಯಾರೋ ಆ ಯಾರೋ ಆ ಹಿಂದುತ್ವ ಹೋರಾಟಗಾರಲ್ಲ ಸಾಬಿ ಅಂತಾರೆ. ನಾನು ರೆಸ್ಪೆಕ್ಟ್ ಕೊಟ್ಟು ಹೇಳ್ತಾ ಇದೀನಿ, ನೀನ್ ಮುಸ್ಲಿಂ ಆದ್ರೂ ನಿಯತ್ತಿರ್ಲಿ. ಆ ಸಮೀರ್ಗಿರೋ ನಿಯತ್ತಿಲ್ವಲ್ಲ, ಆ ಸಮೀರ್ಗೆ ಏನಾಗ್ಬೇಕಾಗಿದೆ?